ನಮಸ್ಕಾರ. ನನ್ನ ಹೆಸರು ಸರಿತಾ ಮಹಾದೇವ್ ನಾಯ್ಕ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಡಗೇರಿ, ನಾಗಂತೂರು ಕ್ಲಸ್ಟರ್, ಇಲ್ಲಿ ಸಹಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಭಾಷಣದ ವಿಷಯ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಪರಿಪೂರ್ಣ ವ್ಯಕ್ತಿತ್ವದ ಚೇತನ. ಇವರ ನೆನಪುಗಳೆಂದರೆ ಶಿಕ್ಷಕ ದಿನಾಚರಣೆಯ ಅನಾವರಣ. ತಮ್ಮ ಜನ್ಮದಿನವನ್ನು ಶಿಕ್ಷಕರಿಗಾಗಿ ನೀಡಿದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ ನನ್ನ ನಮನ. ಸರ್ವಪಲ್ಲಿ ರಾಧಾಕೃಷ್ಣನ್ ಭಾರತೀಯ ಶೈಕ್ಷಣಿಕ ಪ್ರಪಂಚದಲ್ಲಿ ಮಿಂಚಿನಂತೆ ಸಂಚಾರವಾಗುವ ಹೆಸರು. ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಇವರ ಚಿಂತನೆಗಳೇ ಉಸಿರು. ಅಧ್ಯಾಪಕರಾಗಿ, ರಾಯಭಾರಿಗಳಾಗಿ, ಉಪರಾಷ್ಟ್ರಪತಿಗಳಾಗಿ, ರಾಷ್ಟ್ರಪತಿಗಳಾಗಿ ಇವರು ಬರಡು ನೆಲದಲ್ಲೂ ಚಿಗುರೋ ಹಸಿರು. ಭಾರತೀಯ ಸಂಸ್ಕೃತಿ ಸಂಪ್ರದಾಯದ ಕುರಿತು ಅಸಡ್ಡೆ ತೋರುತ್ತಿದ್ದಂತಹ ಪಾಶ್ಚಿಮಾತ್ಯರಿಗೆ ಭಾರತೀಯ ಸಂಸ್ಕೃತಿಯ ಬೆಳಕನ್ನ ಚೆಲ್ಲಿದಂತಹ ದೇದೀಪ್ಯಮಾನ ಸೂರ್ಯ ಇವರು. ಈ ಸೂರ್ಯನ ಉದಯವಾದುದು 1888 ಸೆಪ್ಟೆಂಬರ್ 5ರಂದು. ಇವರ ತಂದೆ ವೀರಸಾಮಯ್ಯ, ತಾಯಿ ಸೀತಮ್ಮ. ಮಹಾರಾಷ್ಟ್ರದ ಚಿತ್ತೂರು ಜಿಲ್ಲೆಯ ತಿರುತ್ತಣಿಯ ಸಂಪ್ರದಾಯಸ್ಥ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ತಮ್ಮ ಆರಂಭಿಕ ಶಿಕ್ಷಣವನ್ನು ಕ್ರೈಸ್ತ ಮಿಷನರಿ ಶಾಲೆಗಳಲ್ಲಿ ಪಡೆದರು. 16ನೇ ವಯಸ್ಸಿನಲ್ಲಿ ಶಿವಕಾಮಮ್ಮ ಎಂಬಾಕೆಯೊಂದಿಗೆ ವಿವಾಹವಾದರು. ವಿವಾಹದ ನಂತರ ತತ್ವಶಾಸ್ತ್ರದಲ್ಲಿ MA ಪದವಿಯನ್ನು ಪಡೆದರು. ತಮ್ಮ 20ನೇ ವಯಸ್ಸಿನಲ್ಲಿ the ethics of ವೇದಾಂತ ಎನ್ನುವಂತಹ ಪ್ರಬಂಧವನ್ನ ಮಂಡಿಸಿದರು. ಇದು ಅವರ ಬದುಕಿನ ದಿಕ್ಕನ್ನೇ ಬದಲಾಯಿಸಿತು. ಸ್ವಾಮಿ ವಿವೇಕಾನಂದರ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದ ಭಾಷಣದಿಂದ ಪ್ರೇರಣೆಯನ್ನು ಪಡೆದಂತಹ ಇವರು ಹಿಂದೂ ಧರ್ಮದ ಕುರಿತು ಆಳವಾದಂತಹ ಅಧ್ಯಯನವನ್ನ ನಡೆಸಿದರು. ತತ್ವಶಾಸ್ತ್ರದಲ್ಲಿ ಅಪಾರವಾದಂತಹ ಜ್ಞಾನವನ್ನ ಹೊಂದಿದ್ದು ಅದನ್ನು ತಮ್ಮ ಬರಹಗಳ ಮೂಲಕ ಜಗತ್ತಿಗೆ ಪ್ರಚುರಪಡಿಸಿದರು. The philosophy of Rabindranath Tagore ಇವರು ಬರೆದಂತಹ ಮೊದಲ ಪುಸ್ತಕ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ 1918ರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿ ಕರ್ತವ್ಯ ನಿರ್ವಹಿಸಿದರು. ಅಲ್ಲಿನ ಗುರು ಶಿಷ್ಯರ ಸಂಬಂಧ ಸದಾ ಅವಿಸ್ಮರಣೀಯವಾಗಿರುವಂಥದ್ದು. 1931ರಲ್ಲಿ ಆಂಧ್ರ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ, 1939ರಲ್ಲಿ ಬನಾರಸ್ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಅನೇಕ ಆಡಳಿತಾತ್ಮಕ ಮತ್ತು ಶೈಕ್ಷಣಿಕ ಸುಧಾರಣೆಗಳನ್ನು ಜಾರಿಗೆ ತಂದರು. 1948ರಲ್ಲಿ ಭಾರತ ಶಿಕ್ಷಣ ಆಯೋಗದ ಮುಖ್ಯಸ್ಥರಾಗಿ, ಶಿಕ್ಷಣವೆಂದರೆ ಕತ್ತಲೆಯಿಂದ ಬೆಳಕಿನೆಡೆಗೆ ನಮ್ಮನ್ನು ಕೊಂಡೊಯ್ಯಬೇಕು, ಶಿಕ್ಷಣ ಪೂರ್ವಾಗ್ರಹ, ಅಂಧಶ್ರದ್ಧೆ, ಅಜ್ಞಾನವನ್ನ ದೂರ ಮಾಡುವಂತಿರಬೇಕು, ಆಧ್ಯಾತ್ಮಿಕ ಶಿಕ್ಷಣವನ್ನ ನೀಡಬೇಕು ಎನ್ನುವ ಚಿಂತನೆಯನ್ನ ಕೊಟ್ಟರು. 1949ರಲ್ಲಿ ರಷ್ಯಾಕ್ಕೆ ಭಾರತದ ರಾಯಭಾರಿಯಾಗಿ ನೇಮಕಗೊಂಡರು.
ಭಾರತದ ಸಂಬಂಧವನ್ನ ಅನೇಕ ರಾಷ್ಟ್ರಗಳೊಂದಿಗೆ ಉನ್ನತೀಕರಿಸಿದಂತಹ ಕೀರ್ತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ ಸಲ್ಲುತ್ತದೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಮಾತಿಗಿವರು ನಿಂತರೆ ಉತ್ತಮ ವಾಗ್ಮಿ, ಬೋಧನೆಗಿಳಿದರೆ ಅತ್ಯುತ್ತಮ ಉಪನ್ಯಾಸಕ, ರಾಜಕೀಯದ ಅಂಗಳಕ್ಕಿಳಿದರೆ ಇವರೇ ಉತ್ತಮ ನಾಯಕ, ಧೀರ ಗಂಭೀರ ವ್ಯಕ್ತಿತ್ವವೇ ಸಮ್ಮೋಹಕ, ವಿದ್ಯಾರ್ಥಿಗಳ ಪ್ರೀತಿಯ ಶಿಕ್ಷಕ, ನಾಲ್ಕಾರು ಮಾತುಗಳಲ್ಲಿ ಮುಗಿಯದ ವ್ಯಕ್ತಿತ್ವ. ಅದರಲ್ಲೂ ಶಿಕ್ಷಣವೆಂಬುದು ಅವರೊಳಗಿನ ಅಂತಃಸತ್ವ. ಶಿಕ್ಷಣದ ಬಗೆಗಿನ ಅವರ ಪ್ರೀತಿಯೇ ಅವರ ಬದುಕಿನ ರೀತಿ. ಶಿಕ್ಷಣದ ಕುರಿತ ಅವರ ಚಿಂತನೆಗಳು ನಮಗೆ ಬೆಳಕು ನೀಡೋ ದೀಪದ ರೀತಿ. ಅಧ್ಯಾಪಕರಾಗಿ, ಉಪನ್ಯಾಸಕರಾಗಿ ಹಂತ ಹಂತವಾಗಿ ಮೇಲೇರಿದಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಕೊನೆಗೂ ಉಳಿದದ್ದು ಶಿಕ್ಷಕರಾಗಿಯೇ. ಶಿಕ್ಷಕರ ಕುರಿತು ಅಪಾರವಾದಂತಹ ಪ್ರೀತಿಯನ್ನು ಅವರು ಹೊಂದಿದ್ದರು. ಶ್ರೇಷ್ಠ ತತ್ವಜ್ಞಾನಿ, ಶ್ರೇಷ್ಠ ಚಿಂತಕರಾಗಿದ್ದಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ 1953ರಲ್ಲಿ ಭಾರತ ರತ್ನ ಪ್ರಶಸ್ತಿ ಸಿಕ್ಕಿತು. ಭಾರತಕ್ಕೆ ನಿಜಕ್ಕೂ ಇವರೊಬ್ಬ ಶ್ರೇಷ್ಠ ರತ್ನ. ಇಂತಹ ದೇದೀಪ್ಯಮಾನ ಸೂರ್ಯ 1975 ಏಪ್ರಿಲ್ನಲ್ಲಿ ಅಸ್ತಂಗತರಾದರು. ಸೂರ್ಯ ಅಸ್ತಂಗತನಾದ ಮಾತ್ರಕ್ಕೆ ಆತನ ಬೆಳಕನ್ನ ಚೆಲ್ಲಲು ಚಂದ್ರನಿಲ್ಲವೇ? ರಾಧಾಕೃಷ್ಣನ್ ಅನ್ನುವಂತಹ ವ್ಯಕ್ತಿತ್ವದ ವ್ಯಕ್ತಿಯ ದೇಹ ಮರೆಯಾದರೂ ಕೂಡ ಅವರ ಚಿಂತನೆಗಳೆಂಬ ಚಂದ್ರ ಇಂದಿಗೂ ಬೆಳಕನ್ ತಂಪನ್ನ ನೀಡುತ್ತಲೇ ಇದ್ದಾನೆ. ಎಲ್ಲಿಯವರೆಗೆ ಗುರು ಎನ್ನುವ ಪದವಿ ಇರುತ್ತದೆಯೋ ಅಲ್ಲಿಯವರೆಗೆ ರಾಧಾಕೃಷ್ಣನ್ ಅನ್ನುವಂತಹ ವ್ಯಕ್ತಿತ್ವ ಸದಾ ಜೀವಂತವಾಗಿರುತ್ತದೆ. ಭಾರತೀಯ ತತ್ವಶಾಸ್ತ್ರದ ಶ್ರೇಷ್ಠ ಚಿಂತಕ ತತ್ವಋಷಿ ರಾಧಾಕೃಷ್ಣನ್ ಅವರ ಕುರಿತು ಮಾತನಾಡಲು ಅವಕಾಶವನ್ನು ನೀಡಿದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ.